ಎಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಈಗ ಸದ್ಯಕ್ಕೆ ಕರಡಿ ಅಲಿಯಾಸ್ ಬಬ್ರುವಾಹನ, ಇನ್ನ ನಮ್ಮ ವಿಕ್ರಾಂತ್ ಇತ್ತೀಚೆಗಷ್ಟೇ ಹಿಡಿದಿದ್ದು, ಭೀಷ್ಮ ಸುಮಾರೊಂದು 3-4 ವರ್ಷಗಳ ಹಿಂದೆ ಎಷ್ಟೇ ಹಿಡಿದಿದ್ದು, ಮೌಂಟೇನ್ ಆಗಿದ್ದಂತ ಟೈಮ್ನಲ್ಲಿ. ಸೊ ಎಲ್ಲವೂ ಕೂಡ ಒಂದೇ ಬ್ಯಾಚ್ ನ ಆನೆಗಳು ಅಂತ ಹೇಳ್ಬೋದು, ಒಟ್ಟಿಗೆ ಇದ್ದಂತ ಗುಂಪಿನಲ್ಲಿದ್ದಂತ ಆನೆಗಳು. ಸೊ ಇದರ ಜೊತೆಗೆ ತಣ್ಣೀರ್ ಅಂತ ಒಂದು ಆನೆ ಹಿಡಿದ್ರಲ್ಲ, ಅದು ಎಲ್ರಿಗೂ ಕೂಡ ನೆನಪಿರ್ಬೋದು. ಸೊ ಆ ಒಂದು ಆನೆ ಅಚಾನಕ್ ಆಗಿ ಇನ್ನೊಂದು ಸತಿ ಅವರು ಕ್ಯಾಪ್ಚರಿಂಗ್ ಮಾಡ್ತಾರೆ, ಡೋಸೇಜ್ ಜಾಸ್ತಿ ಆಯ್ತು, ಏನೋ ಒಂದು ಅನಿರೀಕ್ಷಿತ ಕಾರಣಗಳಿಂದಾಗಿ ಅದು ಮೃತಪಟ್ಟುತ್ತೆ. ಅದನ್ನ ಸಾಕಬೇಕು ಅಂತ ತೀರ್ಮಾನ ಮಾಡಲಿಲ್ಲ ಅರಣ್ಯ ಅಧಿಕಾರಿಗಳು. ಅದನ್ನ ರೀಲೊಕೇಟ್ ಮಾಡ್ಬಿಡೋಣ ಅಂದ್ಬಿಟ್ಟು ಸಕಲೇಶ್ಪುರ ಭಾಗದಲ್ಲೇ ಹಿಡಿದು ಅದನ್ನ ಬಂಡೀಪುರ ಭಾಗದಲ್ಲಿ ಬಿಡ್ತಾರೆ. ಸೊ ಅದು ಏನಾಗುತ್ತೆ, ಮಾನಂತವಾಡಿ ಭಾಗದಲ್ಲಿ ಅಲ್ಲಿ ಒಂದು ಅಟ್ಯಾಕ್ ಮಾಡುವಂತದ್ದು. ಸೊ ಅಟ್ಯಾಕ್ ಏನು ಇಲ್ಲ, ಬಟ್ ಅದು ಅಲ್ಲಿ ಊರಿನ ಹತ್ರ ಎಲ್ಲ ಓಡಾಡ್ತಾ ಇತ್ತು. ಪಾಪ ಅದು ಕೂಡ ಅಮಾಯಕವಾದಂತ ಆನೆನೆ. ಅದಕ್ಕೆ ಯಾವ ರೀತಿ ಅಭ್ಯಾಸ ಆಗ್ಬಿಟ್ಟು ಸಕಲೇಶ್ಪುರ ಭಾಗದಲ್ಲಿ ಮನೆ ಬಾಗಿಲ ಹತ್ರ ಹೋಗುವಂತ, ಸೊ ಆ ರೀತಿಯಲ್ಲಿ ಅಭ್ಯಾಸ ಆಗ್ಬಿಡುತ್ತಲ್ಲ. ಸೊ ಅಲ್ಲೂ ಕೂಡ ಕೇರಳ ಭಾಗದಲ್ಲೂ ಕೂಡ ಹಂಗೆ ಮಾಡುತ್ತೆ. ಸೊ ಹೀಗಾಗಿ ಅವ್ರೇನ್ ಮಾಡ್ತಾರೆ, ಇದನ್ನ ಮತ್ತೊಮ್ಮೆ ಕ್ಯಾಪ್ಚರಿಂಗ್ ಅನ್ನ ಮಾಡಿ ಕಾಡಿಗೆ ಬಿಡುವಂತ ಒಂದು ಪ್ರೊಸೆಸ್ ಅನ್ನ ಮಾಡ್ತಾರೆ. ಬಟ್ ಅದು ಅನಿರೀಕ್ಷಿತವಾಗಿ ಅದು ಕೂಡ ಹೋಗ್ಬಿಡುತ್ತೆ. ಬಟ್ ತಣ್ಣೀರಾನೆ ಕೂಡ ಒಂದು ಒಳ್ಳೆ ಆನೆ ಅಂತಾನೆ ಹೇಳ್ಬೋದು. ಎಲ್ಲವೂ ಕೂಡ ಸೇಮ್ ಬ್ಯಾಚ್ ನ ಆನೆ, ಒಟ್ಟಿಗೆ ಇದ್ದಂತ ಗುಂಪಿನಲ್ಲಿ ಇದ್ದಂತ ಆನೆಗಳು. ಸೊ ಈಗ ನೀವು ಗಮನಿಸೋದಾದ್ರೆ ಬಬ್ರುವಾಹನ ಮತ್ತೆ ಭೀಷ್ಮ ಒಂದೇ ಕ್ಯಾಂಪ್ ನಲ್ಲಿದೆ. ಇನ್ನ ಇತ್ತೀಚೆಗಷ್ಟೇ ಹಿಡಿದಂತ ನಮ್ಮ ವಿಕ್ರಾಂತ್ ಸಕ್ಕರೆ ಬೈಲ್ಗೆ ಸೇರ್ಕೊಂಡಿದ್ದಾನೆ, ತಣ್ಣೀರು ಹೋಯ್ತು. ಇನ್ನ ಬೇರೆ ಬೇರೆ ಆನೆ, ಗುಂಡ ಅಂತ ಒಂದು ಆನೆ ಇತ್ತು. ಸೊ ಅದು ಕೂಡ ಒಂದು ಗುಂಪಿನಲ್ಲಿ ಇತ್ತು, ಅದನ್ನ ಬೇರೆ ಕಡೆ ರಿಲೊಕೇಟ್ ಮಾಡ್ತಾರೆ. ಅದು ಯಾವ ಒಂದು ಕಾಡಿನಲ್ಲಿ ಇದೆ ಖಂಡಿತವಾಗಿಯೂ ಕೂಡ ಅದು ಮಾಹಿತಿ ಇಲ್ಲ. ಅದು ಕೂಡ ಒಂದು ಚೆನ್ನಾಗಿರುವಂತ ಆನೆ, ಮತ್ತೆ ಟಕ್ಕರ್ ಕೊಟ್ಟಂತ ಆನೆ ಒಂದು ಗುಂಡ ಅಂತ ಏನು ಗೀತಾಂಜಲಿ ಎಸ್ಟೇಟ್ ಅಲ್ಲಿ ಈಗಲೂ ಕೂಡ ಅದು ಸಿಗುತ್ತೆ ನಿಮ್ಗೆ ಯೂಟ್ಯೂಬ್ ನಲ್ಲಿ ಸರ್ಚ್ ಮಾಡಿದ್ರೆ. ಅದು ಕೂಡ ಒಂದು ಒಳ್ಳೆ ಫೈಟ್ ಕೊಡಂತ ಆನೆ Abhimanyu ಗೆ. ಸೊ ಎಲ್ಲವೂ ಕೂಡ ಅಷ್ಟೇ ನೋಡ್ತಾ ಇರ್ಬೋದು ನೀವು, ಹೈಟ್ ಆಗಿರ್ಬೋದು ಎಲ್ಲವೂ ಕೂಡ ಆಸ್ it is same. ಅದರಲ್ಲಿ ಜಾಸ್ತಿ ಹೆಸರು ಮಾಡಿದ್ದೆ ಈ ಒಂದು ಬಬ್ರುವಾಹನ ಎಂಬ ಆನೆ. ಮುಂಚೆ ಈ ಒಂದು ಮೌಂಟೇನ್ ಅಲಿಯಾಸ್ ಭೀಷ್ಮ ಐತಲ್ಲ, ಅದು ಸುಮಾರೊಂದು 4-5 ಜನರ ಒಂದು ಪ್ರಾಣವನ್ನ ತೆಗೆದಿತ್ತಂತೆ. ಅದು ಕೂಡ ಆ ಒಂದು ಟೈಮ್ ಅಲ್ಲಿ ತುಂಬಾನೇ ಸೌಂಡ್ ಮಾಡಿತ್ತು. ಆದ ಕಾರಣವೇ ಅದನ್ನು ಕೂಡ ಸೆರೆ ಹಿಡಿಬೇಕು ಅಂತ ಸೆರೆ ಹಿಡಿದಿದ್ದು. ದುಬಾರೆ ಕ್ಯಾಂಪ್ ನಲ್ಲಿ ಈಗ ಎರಡು ಆನೆಗಳು ಕೂಡ ಇದಾವೆ, ಭೀಷ್ಮ ಮತ್ತೆ ಬಬ್ರುವಾಹನ. ಸದ್ಯಕ್ಕೆ ಇನ್ನ ಕೂಡ ಬಬ್ರುವಾಹನನ್ನ ಎಲ್ಲೂ ಕೂಡ ತೋರಿಸಿಲ್ಲ, ಇನ್ನ ಕೂಡ ಸ್ಟಿಲ್ ಅಂಡರ್ ಟ್ರೈನಿಂಗ್ ಇದೆ. ತುಂಬಾ ಒಂದು ಜನರ ಒಂದು ನಿರೀಕ್ಷೆ ಇರುವುದೇ ಬಬ್ರುವಾಹನನ ನೋಡ್ಬೇಕು ಅಂತ. ಕರ್ನಾಟಕದಲ್ಲಿ ಸದ್ಯಕ್ಕೆ ಬೇಡಿಕೆಯಲ್ಲಿರುವಂತ ಆನೆ, ಕ್ಯೂರಿಯಾಸಿಟಿಯಿಂದ ಜನರು ಕಾಯ್ತಿರುವಂತ ಆನೆ ಯಾವ್ದಾದ್ರು ಇದೆ ಅಂದ್ರೆ ಅದುವೇ ಬಬ್ರುವಾಹನ. ಸುಮಾರೊಂದು ಎರಡು ತಿಂಗಳಾಗ್ಬೋದು ಬಹುಶಃ, ಯಾಕೆಂದ್ರೆ ಟ್ರೈನಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಕ್ರಾಲಿಂದ ತೆಗೆದೇ ಸುಮಾರು ತಿಂಗಳಾಗೋಯ್ತು. ಕಾಡಿನಲ್ಲಿ ಮಾವುತ ಮನೆ ಹತ್ರನೇ ಅವರು ಇನ್ನಷ್ಟು ಹೆಚ್ಚಿನ ಟ್ರೈನಿಂಗ್ ಅವಶ್ಯಕತೆ ಇದೆ ಅಂತ ಟ್ರೈನಿಂಗ್ ಅನ್ನ ಮಾಡ್ಕೋತಾ ಇದ್ದಾರೆ. ಇನ್ನೊಂದ್ 2 ತಿಂಗಳ ಬಳಿಕ ಖಂಡಿತವಾಗಿಯೂ ಕೂಡ ಅಫಿಷಿಯಲ್ ಆಗಿ ಸಿಬ್ಬಂದಿ ಅಂದ್ರೆ ಅರಣ್ಯ ಸಿಬ್ಬಂದಿ ವರ್ಗದವರು ಆ ಒಂದು ಆನೆಯನ್ನ ಸರ್ಕಲ್ಗೆ, ದುಬಾರೆ ಕ್ಯಾಂಪ್ ನಾವು ಯಾವ ರೀತಿ ಬೇರೆ ಆನೆಗಳನ್ನ ನೋಡ್ತೀವಿ ಅದೇ ರೀತಿ ಆ ಒಂದು ಆನೆಯನ್ನು ಕೂಡ ಸರ್ಕಲ್ಗೆ ತಂದು ನಿಲ್ಲಿಸ್ತಾರೆ. ಫಸ್ಟ್ಗೆ ಬಂದ ತಕ್ಷಣ ಪೂಜೆನ ಮಾಡ್ತಾರೆ. ಅಲ್ಲೇ ಮುಂದೆನೆ ಒಂದು ಗಣಪತಿ ದೇವಸ್ಥಾನ, ಗಣಪತಿ ದೇವರು ಮತ್ತೆ ಅಲ್ಲಿ ಬಸವಣ್ಣ ದೇವರು ಇರ್ತಾರೆ. ದುಬಾರೆಗೆ ನೀವು ಹೋದ್ರೆ ಎಲ್ರಿಗೂ ಕೂಡ ಕಾಣಿಸುತ್ತೆ ಅಲ್ಲೇನೆ ಸರ್ಕಲ್ ಹತ್ರನೇ. ಸೊ ಅಲ್ಲಿ ಒಂದು ಪೂಜೆನ ಮಾಡಿ ಅಫಿಷಿಯಲ್ ಆಗಿ ಎಲ್ರಿಗೂ ಕೂಡ ಇಂಟ್ರೊಡ್ಯೂಸ್ ಮಾಡುವಂಥದ್ದು. ಅಲ್ಲಿ ತನಕ ಎಲ್ಲರೂ ಕೂಡ ಪೇಷನ್ಸ್ ಇಂದ ವೆಯ್ಟ್ ಮಾಡ್ಲೇಬೇಕು.